ಮಾತಿನಿಂದ ಮರಳು ಮಾಡಿ ಮೋಸ ಮಾಡುವ ಬುದ್ಧಿ ಉಳ್ಳವರು ದುಷ್ಟರಲ್ಲದೆ ಮತ್ತೇನು? ಇಂಥ ನಯವಂಚಕರು ಹಣವನ್ನು ಕಿತ್ತಿಕೊಂಡು ಹೋದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಬೆಂಕಿ ತನ್ನ ನಾಲಿಗೆಯನ್ನು ಚಾಚಿ ಎದುರಿಗೆ ಸಿಕ್ಕವರನ್ನು ಆಹುತಿ ಪಡೆಯುವಂತೆ ದುಷ್ಟ ಬುದ್ಧಿ ಉಳ್ಳವರು ಎಲ್ಲರಿಗೂ ಹಾನಿ ಮಾಡ್ತಾರೆ. ಇದನ್ನು ನಾವು ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರರ ಹೆಸರುಗಳನ್ನಿಟ್ಟುಕೊಂಡು ಅವರುಗಳನ್ನು ಹಾಡಿ ಹೊಗಳಿದ ಮಾತ್ರಕ್ಕೆ ಕೆಲವರು ಬುದ್ಧಿ ಬದಲಾಗುವುದಿಲ್ಲ. ಅವರು ಒಳ್ಳೆಯವರಂತೂ ಆಗುವುದೇ ಇಲ್ಲ. ಗಾಳಿಯಲ್ಲಿ ಹಾರಾಡಿದ ಮಾತ್ರಕ್ಕೆ ಗುಬ್ಬಿ ಗರುಡನಿಗೆ ಸಮನಾಗಬಲ್ಲದೆ? ಹೊಟ್ಟೆ ನೋವನ್ನು ಪರಿಹರಿಸಿಕೊಳ್ಳಲು ಗಂಜಿ ಕುಡಿಯುವವನನ್ನ ಅಗಸ್ತ್ಯ ಮಹರ್ಷಿಗಳಿಗೆ ಹೋಲಿಸಲಾದೀತೆ? ಸೊಳ್ಳೆ ಗುಟ್ಟುವಿಕೆಯನ್ನ ಕಿನ್ನರರ ದಿವ್ಯವಾದ ಸಂಗೀತಕ್ಕೆ ಹೋಲಿಸಲಾದೀತೆ? ಯಾವುದೋ ಒಂದು ಸಣ್ಣ ಹೋಲಿಕೆ ಇದ್ದ ಮಾತ್ರಕ್ಕೆ ಎಲ್ಲ ರೀತಿಯಲ್ಲೂ ತಾನೇ ಶ್ರೇಷ್ಠ ಎನ್ನುವುದು ಮೌಢ್ಯವಲ್ಲದೆ ಮತ್ತೇನು? ತನ್ನ ಚೂಪು ಹಲ್ಲುಗಳಿಂದ ನಾಯಿಯು ಜಿಂಕೆಯನ್ನ ಆನೆಗಳನ್ನು ಕಡಿದು ಬೇಟೆಯಾಡುವ ರಾಜರ ಜೊತೆಗೆ ಇದ್ದ ಮಾತ್ರಕ್ಕೆ ಅದು ಸಿಂಹವಾಗುವುದೇ? ತಮಗೆ ಎಲ್ಲ ಗೊತ್ತು ಅನ್ನುವಂತೆ ಮಾತನಾಡಿದ ಮಾತ್ರಕ್ಕೆ ಅವರಿಗೆ ನಿಜವಾದ ಜ್ಞಾನ ಇರುವುದೇ? ತನ್ನ ಆರೋಗ್ಯವೇ ಸರಿಯಿಲ್ಲದ ವೈದ್ಯ ಬೇರೆಯವರ ಕಾಯಿಲೆಯನ್ನ ಹೇಗೆ ತಾನೇ ಸರಿಪಡಿಸ್ತಾನೆ? ಬೇರೊಬ್ಬರ ಮನೆಯಲ್ಲಿ ಎಲ್ಲಾ ರೀತಿಯ ಉಪಚಾರಗಳನ್ನ ಅನುಭವಿಸಿ ನಂತರ ಸತ್ಯವನ್ನು ಮರೆಮಾಚಿ ಸುಳ್ಳು ಹೇಳುವ ಕಳ್ಳನ ಬಗ್ಗೆ ನಾವು ಏನು ಹೇಳಬೇಕು? ನೀವೇ ಹೇಳಿ.